ನೀವು ತುಂಬಾ ಚೆನ್ನಾಗಿದ್ದೀರಾ. ನೀವು ಫ್ರೆಂಡ್ ಆಗಿ, ಎಕ್ಸ್ ಆಗ್ಬೇಡಿ. ಅಪ್ಪು ಸರ್ ಇರ್ತಾರೆ ನಮ್ಮ ಮನ್ಸಲ್ಲಿ, ಅಪ್ಪು ಸರ್ ಇರ್ತಾರೆ ನಮ್ಮ ಮನ್ಸಲ್ಲಿ. ಪಬ್ಲಿಕ್ ಅಲ್ಲಿ ಸಿಕ್ಕರು ನನ್ ಸ್ವೀಟ್ ಸಿಸ್ಟರ್ ಇಲ್ಲಿ. ಸೊ ಪ್ರೀತಿಯಿಂದ ಅಣ್ಣ ಅಂತ ಮಾತಾಡ್ತಾರೆ, ತುಂಬಾನೇ ಖುಷಿ ಆಗುತ್ತೆ. Thank you sister, thanks you brother. Super super super. So ಬೆಂಗಳೂರಲ್ಲಿ ಇದ್ದಾರೆ ತುಂಬಾ ಜನ ಕನ್ನಡಿಗರು. ಬೆಂಗಳೂರಲ್ಲಿ ಇದ್ದಾರೆ ತುಂಬಾ ಜನ ಕನ್ನಡಿಗರು. ಪ್ರೀತಿ ಅಂತ ಬಂದ್ರೆ ಮನ್ಸ್ ಕೊಡ್ತಾರೆ, ಮುದ್ದಾಗಿರೋ ಮನುಷ್ಯರು ಅದು ನಮ್ ಕನ್ನಡಿಗರು ಅಷ್ಟೇ. Thank you so much. Hello ಅಮ್ಮ, ಮೆಜೆಸ್ಟಿಕ್ ಅಲ್ಲಿ ಬಟ್ಟೆ ತುಂಬಾನೇ ಚೀಪು, ನನ್ನ ಎಕ್ಸ್ ಸೈಕು, ಏನ್ ಹೇಳ್ತೀರಾ? ಸೊ ನಿಮ್ ಲಿಸ್ಟ್ ಅಲ್ಲಿ ನಿಮ್ ಎಕ್ಸ್ ಇರ್ತಾರೆ, ಅವ್ರಿಗೆ ಕಳ್ಸಿ. ನೀವು ತುಂಬಾ ಚೆನ್ನಾಗಿದ್ದೀರಾ, ನೀವು ಫ್ರೆಂಡ್ ಆಗಿ, ಎಕ್ಸ್ ಆಗ್ಬೇಡಿ. ಸೊ ತುಂಬಾನೇ ಖುಷಿ ಆಯ್ತು. ಪಬ್ಲಿಕ್ ಅಲ್ಲಿ ನಮ್ ಜನತೆ ಸಪೋರ್ಟ್ ಬೇರೆ ಲೆವೆಲ್ ಅಷ್ಟೇ, ವೈಬ್ ಹಂಗೆ ಕನೆಕ್ಟ್ ಆಗೋಗುತ್ತೆ. So thank you so much ಅಣ್ಣ ನಿಮ್ಮೆಲ್ರಿಗೂ. ಏ ಕುಷ್ಕ ಅಷ್ಟೇ ಅಷ್ಟೇ ಬ್ರೋ. ಇನ್ನೂರು ಹಂಗೆ ರೀ ಅಮ್ಮ, ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ಕೊಂಡಿದೀನಿ.
ನನ್ನ ಓಟು ನಿಮ್ಗೆ.